ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಶ್ರೀರಾಮನಿಗಿಂತಲೂ ರಾಮನಾಮ ಅತ್ಯಂತ ಶಕ್ತಿಶಾಲಿ ಹೇಗೆ ಎಂಬುದರ ಮಾಹಿತಿಯನ್ನು ತಿಳಿಯೋಣ. ಇನ್ನು ರಾಮನಾಮದ ಒಂದು ಶಕ್ತಿಯ ಬಗ್ಗೆ, ಹಾಗೆ ಸಂಪೂರ್ಣವಾಗಿ ರಾಮಾಯಣವನ್ನು ಪಠಣೆ ಮಾಡಲು ಆಗದೇ ಇರೋರು ಹೇಗೆ ಒಂದು ನಾಮ ರಾಮಾಯಣವನ್ನು ಪಠಿಸುವುದರ ಮೂಲಕ ರಾಮನಿಗೆ ಒಂದು ಸೇವೆಯನ್ನು ಸಲ್ಲಿಸಬಹುದು, ಹಾಗೆ ನಾಮ ರಾಮಾಯಣ ಅಂದರೆ ಏನು, ಇದರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಯೋಣ. ಇನ್ನು ನಾಮ ರಾಮಾಯಣವನ್ನು ಪಠಿಸೋದ್ರಿಂದ ಅಥವಾ ರಾಮನ ಒಂದು ನಾಮವನ್ನು ಪಠಿಸುವುದರಿಂದ ಏನೆಲ್ಲ ಪ್ರಯೋಜನಗಳಿದೆ, ಹಾಗೆ ಈ ರಾಮನವಮಿಯಂದು ತಪ್ಪದೆ ನಾಮ ರಾಮಾಯಣವನ್ನು ನೀವು ಕೂಡ ಪಠಣೆ ಮಾಡಿ. ಸಂಪೂರ್ಣವಾಗಿ ಕನ್ನಡದಲ್ಲಿ ಹೇಗೆ ಪಠಣೆ ಮಾಡಬೇಕು ಎಂಬುದರ ಮಾಹಿತಿಯನ್ನು ನೀಡಲಿದ್ದೇನೆ. ನನ್ನ 7 ವರ್ಷದ ಮಗ ಅವನು ಕೂಡ ನಾಮರಾಮಾಯಣವನ್ನು ಅಭ್ಯಾಸ ಮಾಡ್ತಿದ್ದಾನೆ. ನಾಮರಾಮಾಯಣದ ಬಾಲಕಾಂಡ ಅಧ್ಯಾಯವನ್ನು ಅವನಿಂದ ನಿಮ್ಮ ಮುಂದೆ ತಿಳಿಸಲಿದ್ದೇನೆ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ರಾಮ ಎಂಬುದು ಅಷ್ಟಾಕ್ಷರ ಮಂತ್ರವಾದ ಓಂ ನಮೋ ನಾರಾಯಣಾಯ, ಇದರಿಂದ ರಾ ಅಕ್ಷರ ಮತ್ತು ಪಂಚಾಕ್ಷರ ಮಂತ್ರವಾದ ಓಂ ನಮಃ ಶಿವಾಯ ಅಂದರೆ ಮಾ ಅಕ್ಷರದಿಂದ ಒಂದು ಪಡೆದಂತಹ 2 ಅಕ್ಷರಗಳ ಮಂತ್ರವೇ ರಾಮ ಆಗಿದೆ. ಒಮ್ಮೆ ಪಾರ್ವತಿ ದೇವಿಯು ಶಿವನನ್ನು ಕೇಳ್ತಾಳೆ, ಒಬ್ಬ ಸಾಮಾನ್ಯ ಮನುಷ್ಯನು ವಿಷ್ಣು ಸಹಸ್ರನಾಮವನ್ನು ಪಠಿಸೋದ್ರಿಂದ ಹೇಗೆ ಒಂದು ಪ್ರಯೋಜನಗಳನ್ನು ಸಾಧಿಸಬಹುದು ಎಂದು ಮೂಲತಃ ಅಂದರೆ ವಿದ್ವಾಂಸರುಗಳಂತೂ ಹೇಳ್ತಾರೆ, ಆದರೆ ಮಾಮೂಲಿ ಒಂದು ಜನರು ಹೇಗೆ ಒಂದು ಅದರ ಒಂದು ಪ್ರಯೋಜನಗಳನ್ನ ಪಡ್ಕೊಳ್ಬೋದು ಅಂತ ಕೇಳ್ತಾಳೆ. ಆಗ ಪರಮೇಶ್ವರನು ಹೇಳ್ತಾನೆ, ಕೇನೋಪಾಯೇನ ಲಘುನಾ ವಿಷ್ಣೋರ್ನಾಮ ಸಹಸ್ರಕಂ ಪಠ್ಯತೆ ಪಂಡಿತೈರ್ನಿತ್ಯಂ ಶ್ರೋತುಮಿಚ್ಛಾಮ್ಯಹಂ ಪ್ರಭೋ. ಈಶ್ವರ ಉವಾಚ. ಈಶ್ವರನು ಹೇಳ್ತಾನೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದರ ಅರ್ಥ ಕೇವಲ ರಾಮ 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 ಅಂತ 3 ಬಾರಿ ಪಠಿಸುವ ಮೂಲಕ ರಾಮನಾಮವು ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣುವಿನ 1000 ನಾಮಗಳ ಸಾರವನ್ನು ಹೊಂದಿದೆ. ಯಾರು ಈ ರಾಮ ತಾರಕ ಮಂತ್ರವನ್ನು 3 ಬಾರಿ ಪಠಣೆ ಮಾಡ್ತಾರೋ ಅವರು ವಿಷ್ಣು ಸಹಸ್ರನಾಮವನ್ನು ಪಠಿಸಿದಷ್ಟೇ ಫಲವನ್ನು ಅವರು ಪಡೆಯುತ್ತಾರೆ ಎಂದು ಪರಮೇಶ್ವರನು ಪಾರ್ವತಿಗೆ ಸಹ ಹೇಳಿದ್ದಾನೆ. ರಾಮ ಮಂತ್ರದ ಮಹತ್ವವನ್ನು ಪರಮೇಶ್ವರನು ಸಾಕ್ಷಾತ್ ಪಾರ್ವತಿ ದೇವಿಗೆ ಈ ರೀತಿಯ ಒಂದು ಮಹತ್ವವನ್ನು ತಿಳಿಸಿದ್ದೇ ಆದರೆ ಹನುಮಂತ ದೇವರ ಹಾಗೂ ಶ್ರೀರಾಮನ ಒಂದು ಯುದ್ಧದ ಪ್ರಸಂಗವು ಎಷ್ಟು ಒಂದು ಪ್ರಬಲವಾಗಿದೆ ರಾಮನಾಮ ಎಂಬುದನ್ನು ಬಿಂಬಿಸುತ್ತದೆ. ಹಾಗಿದ್ದರೆ ಆ ಕಥೆಯನ್ನು ಒಮ್ಮೆ ನೋಡೋಣ ಬನ್ನಿ.
ಒಮ್ಮೆ ಭಗವಾನ್ ರಾಮನು ಅಯೋಧ್ಯೆಗೆ ಹಿಂದಿರುಗಿದ ನಂತರ ಮತ್ತು ಅವನ ಪಟ್ಟಾಭಿಷೇಕ ಸಮಾರಂಭದ ನಂತರ ಭಗವಾನ್ ರಾಮನು ತನ್ನ ಸಿಂಹಾಸನದ ಮೇಲೆ ಗುರು ವಿಶ್ವಾಮಿತ್ರರ ಜೊತೆಗೆ ಅವನ ಬಲಭಾಗದ ಆಸನದಲ್ಲಿ ಕುಳಿತಿದ್ದಾನೆ. ನ್ಯಾಯಾಲಯದ ವಿಷಯಗಳು ನಡೆಯುತ್ತಿರುವಾಗ ಭಗವಾನ್ ಹನುಮಂತನು ಆಸ್ಥಾನವನ್ನು ಪ್ರವೇಶಿಸ್ತಾನೆ. ಆದ್ದರಿಂದ ಅನೇಕ ಗುರುಗಳು, ಋಷಿಗಳು, ಮಂತ್ರಿಗಳು ಮತ್ತು ಇನ್ನೂ ಅನೇಕ ಜನರು ಆಸ್ಥಾನದಲ್ಲಿ ಕುಳಿತಿರ್ತಾರೆ. ಭಗವಾನ್ ಹನುಮಂತನು ಆಸ್ಥಾನವನ್ನು ಪ್ರವೇಶಿಸಿದ ತಕ್ಷಣ ಅವನು ಋಷಿ ನಾರದರ ಮುಂದೆ ನಮಸ್ಕರಿಸ್ತಾರೆ ಮತ್ತು ಋಷಿ ನಾರದರು ಯಾವಾಗಲೂ ದೈವಿಕ ನಾಟಕಗಳಲ್ಲಿ ತೊಡಗಿಸಿಕೊಳ್ತಿರ್ತಾರೆ ಎಂದು ನಮಗೆಲ್ಲರಿಗೂ ಕೂಡ ತಿಳಿದಿದೆ. ಅದು ಸಮಸ್ಯೆಯಿಂದ ಪ್ರಾರಂಭವಾಗಿ ದೊಡ್ಡ ಸಂದೇಶದೊಂದಿಗೆ ಕೊನೆಗೊಳ್ಳುತ್ತದೆ. ನಂತರ ಹನುಮಂತನು ನಾರದ ಮುನಿಯ ಮುಂದೆ ನಮಸ್ಕರಿಸಿ ಅವನಿಂದ ಆಶೀರ್ವಾದವನ್ನು ಪಡೆಯುತ್ತಾನೆ. ಮತ್ತು ಆ ಸಮಯದಲ್ಲಿ ನಾರದರು ಹನುಮಂತನಿಗೆ ಹೇಳ್ತಾರೆ, ಹನುಮಂತ, ನೀವು ಈ ಆಸ್ಥಾನದಲ್ಲಿ ಯಾರಿಂದ ಬೇಕಾದರೂ ಆಶೀರ್ವಾದವನ್ನು ಪಡಿಬಹುದು, ಆದರೆ ಋಷಿ ವಿಶ್ವಾಮಿತ್ರರ ಆಶೀರ್ವಾದವನ್ನು ಎಂದಿಗೂ ತೆಗೆದುಕೊಳ್ಬೇಡಿ. ಅವರಲ್ಲಿ ತುಂಬ ಒಂದು ಅಹಂಕಾರ, ಅಂದರೆ ಸ್ವಯಂ ಗರ್ವ ಇದೆ ಮತ್ತು ಹೀಗಾಗಿ ನೀವು ಆಶೀರ್ವಾದ ಪಡೆಯೋದು ನಿಮಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಭಗವಾನ್ ಹನುಮಂತನು ನಾರದ ಮುನಿಯು ಏನು ಹೇಳ್ತಾರೋ ಅದು ಯಾವಾಗಲೂ ಒಂದು ಸರಿಯಾಗಿರುತ್ತೆ ಮತ್ತು ನಾವು ಅದನ್ನು ಅನುಸರಿಸಬೇಕು ಎಂದು ಭಾವಿಸ್ತಾರೆ. ಅದರಂತೆಯೇ ಹನುಮಂತ ದೇವರು ವಿಶ್ವಾಮಿತ್ರರು ಮತ್ತು ಶ್ರೀರಾಮ ದೇವರು ಕುಳಿತಿರುವಂತಹ ಒಂದು ಜಾಗಕ್ಕೆ ಸಮೀಪಿಸಿದಾಗ ಅವರು ಬರೀ ಶ್ರೀರಾಮನ ಮುಂದೆ ಮಾತ್ರ ನಮಸ್ಕರಿಸ್ತಾರೆ, ವಿಶ್ವಾಮಿತ್ರರ ಮುಂದೆ ನಮಸ್ಕರಿಸೋದಿಲ್ಲ. ಇದನ್ನೆಲ್ಲ ಗಮನಿಸಿದ ವಿಶ್ವಾಮಿತ್ರರು ಹನುಮಂತನು ತನ್ನೊಂದಿಗೆ ಆಶೀರ್ವಾದವನ್ನು ಪಡೀತಿಲ್ಲ ಮತ್ತು ನಮಸ್ಕಾರವನ್ನು ಮಾಡದೆ ಗೌರವವನ್ನು ಕೂಡ ತೋರಿಸ್ತಿಲ್ಲ ಎಂದು ಋಷಿ ವಿಶ್ವಾಮಿತ್ರರು ಬಹಳ ಒಂದು ಕೋಪಗೊಳ್ತಾರೆ. ಇದ್ದಕ್ಕಿದ್ದಂತೆ ಅವರು ಕೋಪದಿಂದ ಶ್ರೀರಾಮನನ್ನು ಕೂಗುತ್ತಾರೆ ಮತ್ತು ಹೇಳ್ತಾರೆ, ಈ ಆಸ್ಥಾನದಲ್ಲಿ ಒಬ್ಬ ವ್ಯಕ್ತಿಯು ನನ್ನನ್ನು ಅಗೌರವದಿಂದ ನೋಡುತ್ತಿದ್ದಾನೆ, ನನಗೆ ಗೌರವವನ್ನು ಕೂಡ ಕೊಡ್ತಿಲ್ಲ. ಹಾಗಾಗಿ ನೀನು ಗುರುವನ್ನು ಅಗೌರವಿಸಿದವನನ್ನು ಕೊಲ್ಲುವ ಮೂಲಕ ನೀನು ಶಿಕ್ಷೆಯನ್ನು ಕೊಡಬೇಕು ಎಂದು ಹೇಳ್ತಾನೆ. ಆಗ ಇದನ್ನು ಕೇಳಿದ ಒಂದು ಶ್ರೀರಾಮದೇವರು, ನನ್ನ ಆಸ್ಥಾನದಲ್ಲಿ ನಿಮಗೆ ಅಗೌರವವನ್ನು ತೋರಿಸಿದವರು ಯಾರು ಎಂದು ಕೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರರು ಹೇಳ್ತಾರೆ, ನನಗೆ ನಮಸ್ಕರಿಸದೆ ಅಗೌರವ ತೋರಿಸಿದ ನಿನ್ನ ಹನುಮಂತ ಎಂದು ಹೇಳ್ತಾರೆ. ಇದನ್ನು ಕೇಳಿದ ಶ್ರೀರಾಮದೇವರು ಒಂದು ಕ್ಷಣವೂ ಯೋಚನೆ ಮಾಡದೆ ತನ್ನ ಬಾಣವನ್ನು, ಬಿಲ್ಲು ಬಾಣವನ್ನು ಹೊರತೆಗಿತಾರೆ ಮತ್ತು ಬ್ರಹ್ಮಾಸ್ತ್ರಕ್ಕಿಂತ 1000 ಪಟ್ಟು ಹೆಚ್ಚು ಶಕ್ತಿಶಾಲಿ ಅಸ್ತ್ರವನ್ನು ಬ್ರಹ್ಮಶೀರ್ಷ ಅಸ್ತ್ರದಿಂದ ಹನುಮಂತನನ್ನು ಗುರಿಪಡಿಸ್ತಾರೆ. ಭಗವಾನ್ ಹನುಮಂತ ದೇವರು ತನ್ನನ್ನು ಅಸ್ತ್ರದಿಂದ ರಕ್ಷಿಸಲು ಸಂಪೂರ್ಣ ಭಕ್ತಿಯಿಂದ ರಾಮನಾಮ ಎಂಬ ಮಹಾನ್ ಮಂತ್ರವನ್ನು ಜಪಿಸ್ತಿರ್ತಾರೆ. ಭಗವಾನ್ ರಾಮನ ಹೆಸರನ್ನು ಹೇಳೋದ್ರಿಂದ ಭಗವಾನ್ ರಾಮನು ಸಹ ಅವರನ್ನು ಕೊಲ್ಲಲು ಅಥವಾ ಒಂದು ನೋಯಿಸಲು ಆಗೋದಿಲ್ಲ ಎಂದು ಹನುಮಂತ ದೇವರು ತಿಳಿಸಿರ್ತಾರೆ. ಭಗವಾನ್ ರಾಮನು ಹನುಮಂತನ ಮೇಲೆ ಬ್ರಹ್ಮಶೀರ್ಷ ಅಸ್ತ್ರವನ್ನು ಹಾಯಿಸಿದಾಗ ಭಗವಾನ್ ಹನುಮಂತನನ್ನು ತಲುಪುವ ಮೊದಲೇ ಅದು ಸುಟ್ಟು ಹೋಗುತ್ತದೆ.
ಮತ್ತೆ ಅವರನ್ನು ಗುರಿಯಿಟ್ಟು ಇನ್ನೂ ಬೇರೆ ರೀತಿಯ ಒಂದು ಅಸ್ತ್ರಗಳನ್ನು ಕೂಡ ಒಂದು ಪ್ರಯೋಗಿಸ್ತಾರೆ. ಅದು ಕೂಡ ಸುಟ್ಟು ಹೋಗುತ್ತದೆ. ಅನೇಕ ಬಾರಿ ಪ್ರಯತ್ನಿಸಿದ ನಂತರ ಋಷಿ ವಿಶ್ವಾಮಿತ್ರರು ರಾಮನನ್ನು ತಡೆದು ಅವನಿಗೆ ಹನುಮಂತನು ನಿನ್ನ ದೈವಿಕ ನಾಮವನ್ನು ಜಪಿಸುವವರೆಗೂ ಹನುಮಂತನನ್ನು ನೀನು ನೋಯಿಸಲು ಅಥವಾ ಕೊಲ್ಲಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಇದನ್ನೆಲ್ಲ ನೋಡಿದ ನಾರದರು ಮಧ್ಯಪ್ರವೇಶಿಸಿ ಗೊಂದಲವನ್ನು ನಿಲ್ಲಿಸಿ ರಾಮನಾಮದ ಶಕ್ತಿಯನ್ನು ವಿವರಿಸ್ತಾರೆ ಮತ್ತು ಶ್ರೀರಾಮ ಮತ್ತು ಋಷಿ ವಿಶ್ವಾಮಿತ್ರರು ಹನುಮಂತನನ್ನು ಕ್ಷಮಿಸ್ತಾರೆ. ಈ ಒಂದು ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಳಬಹುದು, ಭಗವಾನ್ ರಾಮನ ಹೆಸರು ಹೆಚ್ಚು ಶಕ್ತಿಯುತವಾದ ಮಂತ್ರವಾಗಿದೆ. ಇದರ ಜೊತೆಗೆ ಶ್ರೀರಾಮ ದೇವರ ಒಂದು ರಾಮನಾಮದ ಶಕ್ತಿಯನ್ನು ಭಗವಾನ್ ಹನುಮಂತನು ಕೂಡ ಮತ್ತೊಮ್ಮೆ ಒಂದು ತೋರಿಸಿಕೊಟ್ಟಿದ್ದಾರೆ. ರಾಮನಾಮವನ್ನು ಜಪಿಸುತ್ತಾ ಸಾಗರವನ್ನೇ ಅವರು ದಾಟಿದ್ದಾರೆ. ರಾಮನು ಲಂಕೆಯನ್ನು ತಲುಪಲು ಸಮುದ್ರದಾದ್ಯಂತ ಸೇತುವೆಯನ್ನು ನಿರ್ಮಿಸಿದರು. ಆದರೆ ಹನುಮಂತನು ರಾಮನಾಮವನ್ನು ಜಪಿಸುವುದರ ಮೂಲಕವೇ ಸಾಗರವನ್ನೇ ದಾಟಿದರು. ಇದರರ್ಥ ರಾಮನಾಮವು ಭಗವಾನ್ ರಾಮನಿಗಿಂತ ಪ್ರಬಲವಾಗಿದೆ. ನಮಗೆಲ್ಲರಿಗೂ ರಾಮಾಯಣ ಗೊತ್ತು. ಈಗ ನಾಮ ರಾಮಾಯಣ ಏನು ಎಂಬುದರ ಮಾಹಿತಿಯನ್ನು ತಿಳಿಯೋಣ. ರಾಮಾಯಣವು ವಾಲ್ಮೀಕಿ ಋಷಿ ಬರೆದ ಮಹಾನ್ ಸಂಸ್ಕೃತ ಮಹಾಕಾವ್ಯವಾಗಿದೆ. ರಾಮಾಯಣವು 24,000 ಶ್ಲೋಕಗಳನ್ನು ಒಳಗೊಂಡಿದೆ. ರಾಮ ಮತ್ತು ಅಯನರ ಸಂಯೋಗವು ರಾಮಾಯಣ ಎಂಬ ಪದವನ್ನು ಸಂಯೋಜಿಸುತ್ತದೆ. ಅಂದರೆ ಭಗವಾನ್ ರಾಮನ ಒಂದು ಪ್ರಯಾಣ. ಶ್ರೀರಾಮನನ್ನು ವಿಷ್ಣುವಿನ 7ನೇ ಅವತಾರವೆಂದು ಪರಿಗಣಿಸಲಾಗಿದೆ. ಹಿಂದೂಗಳಿಗೆ ರಾಮಾಯಣವು ಒಂದು ಶ್ರೇಷ್ಠ ಧಾರ್ಮಿಕ ಗ್ರಂಥವಾಗಿದೆ. ರಾಮಾಯಣವನ್ನು ಪಠಿಸೋದ್ರಿಂದ ಕುಟುಂಬದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಉಂಟಾಗುತ್ತದೆ ಎಂದು ವ್ಯಾಪಕವಾಗಿ ನಂಬಲಾಗಿದೆ. ಸಂಪೂರ್ಣ ರಾಮಾಯಣವನ್ನು ಪಠಿಸಲು ಒಂದೆರಡು ದಿನಗಳೇ ಬೇಕಾಗಬಹುದು ಮತ್ತು ಅನೇಕ ಬಾರಿ ಸಮಯದ ಮಿತಿಯಿಂದಾಗಿ ಇಡೀ ರಾಮಾಯಣವನ್ನು ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಪಠಿಸಲು ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದನೇ ನಾಮರಾಮಾಯಣವು ಸಂಸ್ಕೃತದಲ್ಲಿ ವಾಲ್ಮೀಕಿ ಋಷಿ ಬರೆದ ಮಹಾಕಾವ್ಯ ರಾಮಾಯಣದ ಸಾಂದ್ರೀಕೃತ ಆವೃತ್ತಿಯಾಗಿದೆ. ನಾಮರಾಮಾಯಣವು 108 ಶ್ಲೋಕಗಳನ್ನು ಒಳಗೊಂಡಿದೆ ಮತ್ತು ಸಂಪೂರ್ಣ ರಾಮಾಯಣದಂತೆಯೇ ನಾಮರಾಮಾಯಣವು 7 ಅಧ್ಯಾಯಗಳನ್ನು ಹೊಂದಿದೆ. ಇವುಗಳನ್ನು ಬಾಲಕಾಂಡ, ಅಯೋಧ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ ಎಂದು ವಿಂಗಡಿಸಲಾಗಿದೆ. ಹಾಗಾಗಿನೇ ಯಾರಿಗೆ ಒಂದು ರಾಮಾಯಣವನ್ನು ಒಂದು ಪಠಿಸಲು ಸಾಧ್ಯ ಆಗೋದಿಲ್ಲ, ಅವರು ಈ ನಾಮ ರಾಮಾಯಣವನ್ನು ಪಠಿಸಿದರೆ ಪೂರ್ತಿ ಸಂಪೂರ್ಣ ರಾಮಾಯಣವನ್ನು ಪಠಿಸಿದಷ್ಟೇ ಫಲ ನಿಮಗೆ ಸಿಗುತ್ತೆ. ಅದರಲ್ಲೂ ಶ್ರೀರಾಮನವಮಿಯ ದಿನದಂದು ನಾಮರಾಮಾಯಣವನ್ನು ಪ್ರತಿಯೊಬ್ಬರು ಮನೆಯಲ್ಲಿ ಪಠಣೆ ಮಾಡಬೇಕು. ಯಾರಿಗೆ ಒಂದು ಉಚ್ಚಾರಣೆ ಸರಿ ಬರಲ್ಲ ಅವರು ದಯವಿಟ್ಟು ಇದನ್ನು ಕೇಳಿ. ಸಾಧ್ಯವಾದರೆ ನಿಮ್ಮ ಮಕ್ಕಳಿಗೆ ಒಂದು ರಾಮಾಯಣ ಅಥವಾ ಮಹಾಭಾರತದಂತಹ ಒಂದು ಮಹಾಕಾವ್ಯಗಳ ಶ್ಲೋಕಗಳನ್ನು ಅವರಿಗೆ ಕಲಿಯಲು ಹೇಳ್ಕೊಡಿ. ನನ್ನ ಮಗ ಈ ಒಂದು ಶ್ರೀರಾಮನವಮಿಯಂದು ಶ್ರೀರಾಮ ದೇವರಿಗೆ ನಾಮರಾಮಾಯಣದ ಒಂದು ಸೇವೆಯನ್ನು ಒಂದು ಅರ್ಪಣೆ ಮಾಡ್ತಿದ್ದಾನೆ. ಹಾಗೆ ಈ ವಿಡಿಯೋದಲ್ಲಿ ಬಾಲಕಾಂಡದ ಒಂದು ಅಧ್ಯಾಯವನ್ನು ನಿಮಗೆ ಹೇಳಲಿದ್ದಾನೆ.
ಓಂ ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ. ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ. ಶೇಷತಲ್ಪಸುಖನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ. ಚಂಡಕಿರಣಕುಲಮಂಡನ ರಾಮ ಶ್ರೀಮದ್ದಶರಥನಂದನ ರಾಮ. ಕೌಸಲ್ಯಾಸುಖವರ್ಧನ ರಾಮ ವಿಶ್ವಾಮಿತ್ರ ಪ್ರಿಯಧನ ರಾಮ. ಘೋರತಾಟಕ ಘಾತಕ ರಾಮ ಮಾರೀಚಾದಿನಿಪಾತಕ ರಾಮ. ಕೌಶಿಕಮಖ ಸಂರಕ್ಷಕ ರಾಮ ಶ್ರೀಮದಹಲ್ಯೋದ್ಧಾರಕ ರಾಮ. ಗೌತಮ ಮುನಿ ಸಂಪೂಜಿತ ರಾಮ ಸುರಮುನಿವರಗಳ ಸಂಸ್ಕೃತ ರಾಮ. ನಾವಿಕ ಧಾವಿಕ ಮೃದುಪದ ರಾಮ ಮಿಥಿಲಾಪುರ ಜನಮೋಹಕ ರಾಮ. ವಿದೇಹ ಮಾನಸರಂಜಕ ರಾಮ ತ್ರಂಬಕ ಕಾರ್ಮುಕ ಭಂಜಕ ರಾಮ. ಸೀತಾರ್ಪಿತವರ ಮಾಲಿಕ ರಾಮ ಕೃತವೈವಾಹಿಕ ಕೌತುಕ ರಾಮ. ಭಾರ್ಗವದರ್ಪ ವಿನಾಶಕ ರಾಮ ಶ್ರೀಮದಯೋಧ್ಯಾಃ ಪಾಲಕ ರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ.
ಇನ್ನು ರಾಮ ಮಂತ್ರದ ಪ್ರಯೋಜನಗಳನ್ನು ನೋಡಿದ್ರೆ, ರಾಮ ಮಂತ್ರವನ್ನು ನಿರಂತರವಾಗಿ ಪಠಿಸೋದ್ರಿಂದ ವ್ಯಕ್ತಿಯು ಸ್ವಾಭಿಮಾನ, ಮಾನಸಿಕ ಶಕ್ತಿ ಮತ್ತು ಇಚ್ಛಾಶಕ್ತಿಯನ್ನು ಹೆಚ್ಚಿಸಬಹುದು. ಅದು ಮನುಷ್ಯನನ್ನು ಎಲ್ಲ ದೋಷಗಳಿಂದ ಮುಕ್ತಗೊಳಿಸುತ್ತದೆ ಮತ್ತು ಒಳ್ಳೆಯತನವನ್ನು ಉತ್ತೇಜಿಸುತ್ತದೆ. ಇನ್ನು ಯಾರು ರಾಮನಾಮವನ್ನು ಪಠಿಸುತ್ತಾರೋ ಅವರಿಗೆ ರಾಮನ ಆಶೀರ್ವಾದದ ಜೊತೆಗೆ ಹನುಮಂತನ ಸಂಪೂರ್ಣ ಆಶೀರ್ವಾದ ದೊರಕುತ್ತದೆ. ರಾಮನಾಮವು ವ್ಯಕ್ತಿಗೆ ಸರಿದಾರಿಯನ್ನು ತೋರಿಸುತ್ತದೆ. ಇದಷ್ಟೇ ಅಲ್ಲದೆ ರಾಮ ಮಂತ್ರವು ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಸಾಧಿಸಲು ರಾಜಮಾರ್ಗವಾಗಿದೆ. ಇದು ಎಲ್ಲ ಭೌತಿಕ ಪ್ರಯೋಜನಗಳನ್ನು ನೀಡುತ್ತದೆ ಮತ್ತು ಜೀವನದಲ್ಲಿ ಎಲ್ಲ ಭಯ ಮತ್ತು ತೊಂದರೆಗಳನ್ನು ಜಯಿಸಲು ಮನುಷ್ಯನಿಗೆ ಸಹಾಯ ಮಾಡುತ್ತದೆ. ಹಾಗಾಗಿ ಎಲ್ಲರೂ ತಪ್ಪದೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ರಾಮ ಮಂತ್ರ ಜಪವನ್ನು ಮಾಡಿ. ಇನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕನ್ನಡದಲ್ಲಿ ನಾಮರಾಮಾಯಣದ ಸಂಪೂರ್ಣ ಒಂದು ಶ್ಲೋಕ ಅದರಲ್ಲಿದೆ. ದಯವಿಟ್ಟು ಅದನ್ನೊಮ್ಮೆ ನೋಡಿ. ಹಾಗೆ ಯಾರಿಗೆ ಒಂದು ಉಚ್ಚಾರಣೆ ಬರಲ್ಲ, ಅವರು ಯೂಟ್ಯೂಬ್ನಲ್ಲಿ ಲಿಂಕ್ ಕೂಡ ಇದೆ, ಅದನ್ನು ತಪ್ಪದೆ ಕೇಳಿ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಶ್ರೀರಾಮನವಮಿಯ ಆಚರಣೆ ಹಾಗೆ ಮಂತ್ರ ಮತ್ತು ದಿನಾಂಕ, ಸಮಯ ಎಲ್ಲದರ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ತಪ್ಪದೆ ಮುಂದಿನ ವಿಡಿಯೋವನ್ನು ನೋಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.